ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳೋದಿಲ್ಲ ಮತ್ತು ಅಷ್ಟೇ ರುಚಿಯಾಗಿರುತ್ತೆ ಈ ಸಬ್ಬಕ್ಕಿ ಪೂರಿ. ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ. ತುಂಬ ರುಚಿಯಾಗಿರುತ್ತೆ. ದಿನ ನಾವು ಒಂದೇ ಥರ ಮಾಡೋದಕ್ಕಿಂತ ಈ ಥರ ವಿಭಿನ್ನವಾಗಿ ಮಾಡಿದಾಗ ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬ ರುಚಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಮಸ್ತೆ, ನಾನು ದೇವಕಿ. ನಾನು 1 ಕಪ್ಪು ಸೀಮೆ ಅಕ್ಕಿ ತಗೊಂಡಿದ್ದೀನಿ ಅಥವಾ ಸಬ್ಬಕ್ಕಿ. ಅದನ್ನು ಮಿಕ್ಸಿಲಿ ಚೆನ್ನಾಗಿ ನೈಸಾಗಿ ಪುಡಿ ಮಾಡಿ ಥರ ಜರಡಿ ಇಟ್ಕೋಬೇಕು. ತುಂಬ ನೈಸಾಗಿ ಇರಬೇಕು, ಅದು ತರಿ ತರಿ ಇರಬಾರ್ದು. ಒಂದು 2-3 ಸಲ ಉಳಿದಿರೋ ಇದನ್ನು ಹಿಟ್ಟನ್ನು ಹಾಕಿ ಜರಡಿ ಮಾಡ್ಕೋಬೇಕು. ನೋಡಿ, ನನಗೆ ಎಷ್ಟು ಸಿಕ್ಕಿದೆ. ಅದಕ್ಕೆ ಇನ್ನೊಂದು ಕಪ್ಪು ನಾನು ಗೋಧಿ ಹಿಟ್ಟು ಸೇರಿಸ್ಕೋತಾ ಇದ್ದೀನಿ. ಗೋಧಿ ಹಿಟ್ಟು ಬದಲು ಮೈದಾನು ಬೇಕಾದರೂ ಸೇರಿಸ್ಕೋಬೋದು. ಒಂದು 2 ಚಮಚ ಚಿರೋಟಿ ರವೆ ಅಥವಾ ಉಪ್ಪಿಟ್ಟು ರವೆ. ನೋಡಿ, ಪುಡಿ ಮಾತ್ರ ನೈಸಾಗಿರಬೇಕು, ಯಾವುದು ಸಬ್ಬಕ್ಕಿದು. ಇದಕ್ಕೆ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಂತರ ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಸಕ್ಕರೆ ಯಾಕಪ್ಪ ಅಂತಂದರೆ ನಮಗೆ ಪೂರಿ ಕರೆದಾಗ ತುಂಬ ಅದು ಕಲರಾಗಿ ಬರ್ತದೆ. ಹಾಗಾಗಿ ಇದನ್ನು ಚಂದ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಅದನ್ನು ಕಲಸ್ಕೋಬೇಕು. ಒಂದೇ ಸಲ ಜಾಸ್ತಿ ನೀರು ಹಾಕಿ ಕಲಸ್ಕೋಬಾರ್ದು. ಇದ್ರದ್ದು ಹಿಟ್ಟು ಸ್ವಲ್ಪ ನಾವು ಚಪಾತಿಗಿಂತ ಸ್ವಲ್ಪ ಗಟ್ಟಿಗಿರಬೇಕು. ಯಾಕಂದರೆ ಎಣ್ಣೆ ಎಳ್ಕೊಳ್ಳೋದಿಲ್ಲ. ತುಂಬ ತೆಳುವಾದರೆ ಎಣ್ಣೆ ಎಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಕಲಸಿ ಒಂದು ಅರ್ಧ ಗಂಟೆ ಎತ್ತಿಡಬೇಕು. ಸ್ವಲ್ಪ ಮೇಲ್ಗಡೆ ಎಣ್ಣೆ ಸವರಿ ಇಟ್ಟರೆ ಸಾಫ್ಟಾಗಿರ್ತದೆ. ತುಂಬ ನಾದೋದೆಲ್ಲ ಬೇಕಾಗಿಲ್ಲ. ಸುಮ್ಮನೆ ಈ ಥರ ನಾವು ಹಿಟ್ಟು ಕಲಸಿ ಇಟ್ಟರೆ ಒಂದು ಅರ್ಧ ಗಂಟೆ ಎತ್ತಿ ಇಟ್ಕೊಳ್ಳೋಣ. ನಂತರ ಈಗ ನಾನು ತೆಂಗಿನ ಎಣ್ಣೆ ಇಡ್ತಾಯಿದ್ದೀನಿ ಎಣ್ಣೆ ಕರಿಯೋದಕ್ಕೆ. ನೀವು ಯಾವ ಎಣ್ಣೆ ಆದರೂ ಉಪಯೋಗಿಸ್ಕೋಬೋದು. ತೆಂಗಿನ ಎಣ್ಣೆ ಸ್ವಲ್ಪ ಚಳಿಗೆ ಗಟ್ಟಿಯಾಗುತ್ತೆ. ಈ ಕಲಸಿದಂತಹ ಹಿಟ್ಟನ್ನು ಇನ್ನೊಂದು ಸ್ವಲ್ಪ ನಾದ್ಕೊಂಡು ಸಣ್ಣ ಸಣ್ಣ ಉಂಡೆಯಾಗಿ ಮಾಡ್ಕೋಬೇಕು. ನಾನು ಎಣ್ಣೆ ಸ್ವಲ್ಪ ಇಟ್ಟಿರೋದ್ರಿಂದ ಅದಕ್ಕೆ ತಕ್ಕಂಗೆ ಚಿಕ್ಕ ಚಿಕ್ಕ ಪೂರಿ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ದಪ್ಪದು ಮಾಡ್ಕೋಬೋದು. ಯಾಕಂತಂದರೆ ಎಣ್ಣೆ ಉಳಿದ್ರೆ ವೇಸ್ಟ್ ಆಗ್ತದೆ. ಅದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕ ಪೂರಿ ಮಾಡ್ಕೋತಾ ಇದ್ದೀನಿ. ಮತ್ತು ಅದು ತಿನ್ನೋದಕ್ಕೂ ರುಚಿ ಚೆನ್ನಾಗಿರ್ತದೆ. ಈ ಮಕ್ಕಳಿಗೆಲ್ಲ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ ಸಣ್ಣ ಸಣ್ಣ ಪೂರಿ ಅಂದರೆ. ಈ ಥರ ಪೂರಿ ಮಾಡಿದ ನಂತರ ಸೈಡಿಗೇನು ಒಡಕಲಾಗಲ್ಲ, ಆದರೂ ನೋಡಿ ಈ ಥರ ಸಣ್ಣದೊಂದು ಯಾವುದಾದ್ರೂ ಮುಚ್ಚಳ ತಗೊಂಡು ಅದರಲ್ಲಿ ಈ ಥರ ಪ್ರೆಸ್ ಮಾಡಿಕೊಂಡ್ರೆ ನಮಗೆ ಬೇಕಾಗಿರೋಂಥ ಶೇಪು ಸಿಗ್ತದೆ. ನಾವು ಹಿಟ್ಟು ಹಾಕಿ ಪೂರಿ ಲಟ್ಟಿಸೋದ್ರಿಂದ ಪೂರಿ ಹಾಕಿದ ನಂತರ ಸ್ವಲ್ಪ ಎಣ್ಣೆಯಲ್ಲಿ ಅಡಿಯಲ್ಲಿ ಸ್ವಲ್ಪ ಪುಡಿ ಸೇರಿಕೊಂಡಿರುತ್ತದೆ. ಆದರೂ ತೆಂಗಿನ ಎಣ್ಣೆಯಲ್ಲಿ ಸ್ವಲ್ಪ ಹೊಗೆನೂ ಬರ್ತದೆ. ಎಲ್ಲ ಪೂರಿಯನ್ನು ಈ ಥರ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ನಾವು ಫ್ರೈ ಮಾಡಬೇಕು. ನೋಡಿ, ಕಲರಾಗಿ ಎಷ್ಟು ಚೆನ್ನಾಗಿ ಬರ್ತದೆ ಅಂದರೆ ತುಂಬ ಟೇಸ್ಟೂ ಅಷ್ಟೇ ತುಂಬ ಚೆನ್ನಾಗಿರ್ತದೆ. ಈ ಥರ ಒಂದು ಸಲ ಟ್ರೈ ಮಾಡಿ ನೀವು. ಮಾಮೂಲಿ ಗೋಧಿ ಹಿಟ್ಟು, ಮೈದಾ, ಚಿರೋಟಿ ರವೆಲೆಲ್ಲ ನಾವು ಪೂರಿ ಮಾಡ್ತೀವಲ್ವ, ಅದಕ್ಕಿಂತ ಇದು ಸ್ವಲ್ಪ ವಿಭಿನ್ನವಾಗಿದೆ ಮತ್ತು ರುಚಿನೂ ಅಷ್ಟೇ.
ಸಡನ್ನೇ ಗೊತ್ತಾಗಲ್ಲ, ಒಂಥರ ಡಿಫ್ರೆಂಟ್ ಆಗಿರುತ್ತೆ ಟೇಸ್ಟು. ಸೊ ನಾನು ಎಲ್ಲ ಪೂರಿಯನ್ನು ಈ ಥರ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಎಣ್ಣೆ ಅಂತೂ ಜಾಸ್ತಿ ಹೀರ್ಕೊಳ್ಳೋದೇ ಇಲ್ಲ. ನಾನು ಎಷ್ಟು ಎಣ್ಣೆ ಹಾಕಿದ್ದೀನಿ ನೋಡಿ, ಅಷ್ಟೇ ಇದೆ. ಏನಪ್ಪ ಅಂತಂದರೆ ಸ್ವಲ್ಪ ಅಡೀಲಿ ಪುಡಿ ಸೇರಿಕೊಳ್ಳುತ್ತೆ, ಏನು ಗೋಧಿ ಹಿಟ್ಟದು. ನೋಡಿ, ಎಲ್ಲ ಪೂರಿಯನ್ನು ನಾನು ಈ ಥರ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಕಡಲೆಕಾಳದು ಗಸಿ ಮಾಡಿಟ್ಟಿದ್ದೀನಿ, ಅದು ತುಂಬ ರುಚಿ ಅನ್ನಿಸ್ತದೆ. ನೀವು ಬೇಕಾದರೆ ಸಾಗು ಅಥವಾ ಚಟ್ನಿ ಯಾವುದ್ರ ಜೊತೆನಾದರೂ ಇದು ತುಂಬ ರುಚಿಯಾಗಿರುತ್ತೆ ಸೀಮೆ ಅಕ್ಕಿ ಹಾಕಿರೋದ್ರಿಂದ. ಸೊ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ಖಂಡಿತ ನನಗೆ ಕಾಮೆಂಟಲ್ಲಿ ಹಾಕಿ, ಅದು ಇಷ್ಟ ಆಯಿತಾ ಇಲ್ವಾ ಅಂತ ಅಂದ್ಕೊಂಡು. ಖಂಡಿತ ಇಷ್ಟ ಆಗುತ್ತೆ ಅದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ಹಾಕಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ನೋಡಿ, ಈ ಪೂರಿ ಇದೆಯಲ್ಲ, ಈ ಥರ ಕಟ್ ಮಾಡಿದಾಗ ನಮಗೆ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂತಂದರೆ ಒಳಗಡೆ ಒಂದು ಚೂರು ಎಣ್ಣೆನೂ ಇರೋದಿಲ್ಲ. ಹಾಗಾಗಿ ನಾನು ಅಂದಿರೋದು ಎಣ್ಣೆ ಒಂದು ಚೂರು ಎಳ್ಕೊಳ್ಳೋದಿಲ್ಲ ಮತ್ತು ಅಷ್ಟೇ ರುಚಿಯಾಗಿರುತ್ತೆ. ಸೊ ನೀವು ಟ್ರೈ ಮಾಡಿ. ವಿಡಿಯೋ ವೀಕ್ಷಿಸಿದ ನಿಮಗೆಲ್ರಿಗೂ ಧನ್ಯವಾದಗಳು. Thank you.